ಅಮ್ಮ ಅಮ್ಮ.
ಏನು?
ಕುರಿಗಳು ತಗೊಬರಕ್ಕೆ ಹೋಯ್ತಾ?
ಅಲಕಲ ಸರತ್ತು ಹಿಂಗೂ ಆಡಾರ ಅವರೇ ನಾವೇ ಮಾಡ್ತೀವಿ ಅಂದ್ರೆ ನೀನು ಬೇರೆ ಕುರಿ ತಕೊಡ್ತೀನಿ, ಕುರಿ ಮರಿ ತಕೊಡ್ತೀನಿ ಅಂತ ಕೂತಿದ್ಯಲ್ಲ ನೀನು. ಏನು ನಿಂಗೇನು ಬುದ್ಧಿಲ್ಲ ನಿನಗೆ? ಹೆಚ್ಚಾಗಿದ್ದದ ಕಾಸು ಹೆಚ್ಚಾಗಿದ್ದಲ್ಲ, ಮಾಡ್ಲಿ ಬಿಡ್ಲ, ಏನು ಮದುವೆ ಮಾಡಿದಾರಲ್ಲ ಅವರು.
ಅಮ್ಮ, ಸುಮ್ಮನಿರಮ್ಮ ನೀನೊಳೆ. ಏ, ಒಳ್ಳೆ ಹಾಡುವೆ ನೀನು. ಅಲ್ಲಕನಮ್ಮ, ಈಗ ಕರ್ನಾಟಕ ಮಾಡಿ ನಮಗೆ ದುಡ್ಡು ಖರ್ಚಾಗಿತ್ತಿಲ್ವಾ ಹೇಳು? ಸುಮ್ ಕುತ್ಕೋ ನೀನು. ಬರೀ ಅವ್ರ ಅಬ್ರ ಮೇಕೆ ಬಾರೆ ಹಾಕೊಂಡು ಕುತ್ಕೊಂಡ್ರೆ ಚಂದವಾ?
ಚೆನ್ನಾಗಿ ನಾಟಕ ಆಡ್ತೀಯಕಲ್ಲ ಮಾತ್ರ. ಈಗಲೇ ಹಿಂಗೆ, ಇನ್ನು ಮುಂದಕ್ಕೆ ಹೆಂಗೋ.
ಅಮ್ಮ, ಸುಮ್ಮನೆ ಕುತ್ಕೊಂಡ್ರಮ್ಮ ಒಳ್ಳೆ. ಏನು ಒಳ್ಳೆ ನೆಮ್ಮದಿ ಕೊಡಕ್ಕಿವಲ್ಲ ನೀವು. ಅದಕ್ಕೆ ಹಂಗೆ ಅಂಗಡಿರಿ ನೀವು. ಏ, ಅಪ್ಪ ನೋಡ್ರೆ ಅಪ್ಪ ಹಂಗಾಡ್ದ, ನೀನು ನೋಡ್ರೆ ನೀನು ಹಿಂಗೆ ಆಡ್ತೀಯೇ. ಏನು ಚಂದ ಹಿಂಗೆ ಹಿಂಗೆ ಆಡೋದು ನೀವು? ಏನೋ ಒಂದು 10 ಜನ ಮಕ್ಳಿದ್ ಬಿಟ್ಟಿದ್ರೆ ನಿಜಕ್ಕೂ ನೀವು ಒಬ್ಬರನ್ನ ಮಾಡ್ತಿದ್ದೀರ ಬಿಡು. ಎಲ್ಲಾರೇ ನನ್ನ ಮಗಂದು ಮದುವೆನಾರು ಮಾಡಿಲ್ಲ, ಇದನ್ನಾರು ರಿಸೆಪ್ಷನ್ನಾರು ಅಚ್ಚುಕಟ್ಟಾಗಿ ಮಾಡೋದ ಅಂತ ನಿಮ್ಮ ಮನ್ಸಲ್ಲಿ ಬರೋಕಿಲ್ಲ ನೋಡು. ಏನು ಒಂದು ಐದು ಐದು ಕುರಿ ತಗೊಂಡ್ರೇನು ಏನು ಸಮದೋದಿರಾ? ಸುಮ್ ಕೂತ್ಕೊಂಡು ನಾನೇ ಕಾಸು ಕೊಡ್ತೀನಿ ಅಂತೇವನಿ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ ನೀನು? ಅದಕ್ಕೆ ಅಂಗಡಿಯೇ ಏನು ಸತಾಬತ್ಕಾರ ಮದುವೆ ಆಯ್ತಿದ್ವಾ? ಜೀವನದಲ್ಲಿ ಒಂದು ಸತಿ ಮದುವೆ ಆಗಕ್ಕೆ ಹಿಂಗೆ ಆಡೋದು. ಸುಮ್ ಕೂತ್ಕಮ್ಮ.
ತಪ್ಪಾಯ್ತು ಕಣಪ್ಪ, ಕಾಲಕ್ಕೆ ಬಿಡೋಣ, ಹೇಳ್ಬೇಕಾದ್ರೆ ಬೀಳ್ತೀನಿ. ತಪ್ಪಾಯ್ತು ತಪ್ಪಾಯ್ತು. ನಿಮ್ಗಳು ಸುದ್ದಿಗೆ ಬರ್ತೀವಲ್ಲ, ನಮ್ಮ ಎಕಡ ತಗೊಂಡು ಹೊಡ್ಕೋಬೇಕು. ಶಿವ, ಏನು ಒಂದು ಮಾತಾಡಕೊಡಕ್ಕೆ ಮನೆ ಒಳಗೆ ಬರೀ ಇವು ಇವ್ರದೇ ಇವು ಇವ್ರದೇ ಆಯ್ತದೆ.
ಹ್ಞೂ, ಆಯ್ತದೆ ಇವ್ರದೇ. ಸುಮ್ಮನೆ ಇರಮ್ಮ, ಸುಮ್ಮನೆ ಬಾಯಿ ಮುಚ್ಕೊಂಡು.
ಉಂಕನಪ್ಪ, ಬಾಯಿ ಮುಚ್ಚಿಸ್ತೀಯ ನೀನು? ಮುಚ್ಚಿಸ್ತಾನೆ ನೀನು ಯಾರು ಕಮ್ಮಿ ಆಗಿದೆಯೇ?
ಹ್ಞೂ, ಸುಮ್ಮನಿರೀಗ. ಏನು ತಲೆ ತಿಂತೀಯಮ್ಮ ನೀನು? ಏಯ್, ಸುಮ್ ಕೂತ್ಕಮ್ಮಮ್ಮ.
ಹ್ಞೂ, ನಾಳೆ ತಲೆ ತಿನ್ನೋದು ಕಣಪ್ಪ. ನಂಗೆ ಏನು ಮಾಡೋ ಕೆಲಸ ಇಲ್ವಲ್ಲ, ಅದಕ್ಕೆ ನೀನು ತಲೆ ತಿಂತೀನಿ. ಹೊಟ್ಟೆಗೆ ಇಟ್ಟುಂಡಿಲ್ವಲ್ಲ.
ಬಾಯಲ್ಲಿ ಮುಣ್ಣಾಕಂದ್ರೆ ಕೂತ್ಕೋ. ಬಂದು ಸೊಸೆ ಕುಟ್ಟಿಂಗ ಆಡ್ಗಿಡ್ಬಿಟ್ಟಿಯ ನೀನು. ಒಂದು ದಿವ್ಸ ಇಲ್ದಂಗೆ ಓಡ್ಗಿಡೋದಳು. ಅದಕ್ಕೆ ಅವಳು ಕಾಣ್ದಾನೆ ಹೇಳ್ತಿಲ್ಲ ಬೇರೆ ಮನೆ ಮಾಡುವಂತ.
ನಾಟ್ಕೊಳ್ಳೆ ಹೊಡಿತೀನಿ ನಿಂಗೆ ಬರ್ಲಿಕ್ಕೆ ತಗೊಂಡ್ ಕಿತ್ತೋ ನನ್ನ ಮಗನೇ. ಅಲ್ಲ, ಏನು ದೊಡ್ಡ ಸಾಧನೆ ಮಾಡಿರ ನಂಗೆ ಆಡ್ತಾನೆ ನೀನು. ಹೇಗೆ ತಗ ಬೆಂಕಿ ಇಕ್ಕ ನೀನ ನಾಚ್ಕಾಯಿ ಕೂಡ ನಿನಗೆ. ಅವಳು ಹೇಳ್ದಂಗೆ ಕುಣಿತೀಯಲ್ಲ ನೀನು. ಹ್ಞೂ, ಅದಕ್ಕೆ ಹೇಳ್ಬಿಟ್ಲಂತೆ ಅವಳು ಮನೆ ಮಾಡಕ್ಕೆ. ನೀನು ಅದಕ್ಕೆ ಮಾಡ್ತಿದೀಯಾ ಬೇರೆ ಮನೆಯ? ನಿಮ್ಮ ನಮ್ಮ ಮರುವುದಿಲ್ಲ ನನ್ನ ಮಗನೇ ಕಣ್ ಹೋಗು ನೀನು. ಯಾವ ಥರ ಮಾತಾಡ್ತೀನಿ ನೋಡಿ, ಯಾವ ಥರವ.
ಏನು ಮಾತಾಡೋರು ಕೂತ್ಕಮ್ಮಮ್ಮ. ನೀವು ಕಲ್ತಿರೋ ಬುದ್ಧಿಗಳು ಏನು ಸರಿ ಇಲ್ಲಕತ್ತೆ, ನಿನ್ನ ಬುದ್ಧಿನೇ ಸರಿ ಇಲ್ಲಕತ್ತೆ. ಏನಂಗೆ ಹೊಟ್ಟೆ ಉರಿ ಮಾಡಿಯಾ? ಸರಿ, ನಿನ್ನ ಕಾಸು ಕೇಳದ್ನ? ಏನಾರು ಕೇಳದ್ನ ಹೇಳು. ಹಾಂ, ನಾನು ಗುಟ್ನಲ್ಲೇ ಬೇಕಾದ್ರೆ ದುಡ್ಡು ಕೊಡ್ಬೋದಾಗಿತ್ತಾನೆ ತಗೊಳ್ಳಿ ಮಾಡಿ ಅಂತ. ನಾನು ನಮ್ಮ ಮನೆಯಿಂದ ನಮ್ಮ ಹೂವಾಪನ ಕೈಲಿ ಕೊಡ್ಸದ ಹೊಸ ವ್ಯಾಲ್ಯೂ ಇರ್ತದೆ ಅಂತ ನಾನು ಮಾಡಿದ್ರೆ ನೀವು ನೋಡ್ರಿ ಹಿಂಗೆ. ಏ ಥೂ, ಅದೇನೋ ಕಾಣಕನಪ್ಪ. ಒಬ್ಬ ಮಗ ಆಗಿರೋಕೆ ಈ ಮಟ್ಟಿಗೆ ಇನ್ನು ನಾಲ್ಕೈದು ಜನ ಇದ್ದಿದ್ರಂತೂ ಸಾಯಿಸ್ಬಿಡುವೆ ಮ್ಯಾಟ್ರಮ್ಕಿ ನೀನು. ಊಟ ಉಣ್ಕೋತಾರೆ ಅಂದ್ಬಿಟ್ಟು.
ಉಂಕಲ ಹ್ಞೂ, ಯಾರು ಕೊಟ್ಟಾರ ಹೇಳ್ಬಿಟ್ಟಿಯೇ ನಮ್ಮ ಅಮ್ಮ ಮೆಟ್ರೆ ಮುಕ್ತಾಳೆ ಅಂದ್ಬಿಟ್ಟು ಮೆಟ್ರೆ ಮುಕ್ಕಿ ಸಾಯಿಸ್ಬಿಟ್ಟಳು ಅಂದ್ಬಿಟ್ಟು ಹೇಳ್ಬಿಟ್ಟು ಕಣಪ್ಪ. ಯಾರು ಕೊಟ್ಟಾರಿಯೇ? ನಾಚಿಕೆ ಇಸ್ಕೊಬಿಟ್ಟರು.
ಯಾಕೆ ನಾಚ್ಕೊಂಡಾರು? ಯಾಕೆ ನಾಚ್ಕೊಂಡಾರಮ್ಮ? ಹೇಳ್ತೀಯಲ್ಲ ನೀನು, ಯಾಕೆ ನಾಚ್ಕೊಂಡಾರು?
ಅಯ್ಯೋ ಮಗ, ಎಲ್ಲ ತಪ್ಪಾಯ್ತು ಕಣ. ನಿನ್ ಕಾಲಿಗೆ ಬಿಡ್ಬೇಕಲ್ಲ, ಎಲ್ಲ ತಗ ಬಿದ್ದೇ ಬಿಡ್ತೀನಿ. ತಪ್ಪಾಯ್ತು ಕಣಪ್ಪ. ನಿಮ್ಗಳು ಸವಾಸಗಳು ನಮಗೆ ಬೇಡ. ಏನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ರಲ್ಲ, ನಾವು ಇನ್ನೂ ಕೇಳಕ್ಕಿಲ್ಲ ಆಯ್ತಾ? ಈಗ ನಿನ್ನ ದುಡ್ಡು ನಿನ್ನ ಇಷ್ಟ, ನಿಮ್ಮ ಅವನ ಮನೆಗೆ ನೀನು ಕೊಡ್ತಾವ ಏನು ಹೊಟ್ಟೆವ್ರದಪ್ಪ ನಮಗೆ? ಹೊಟ್ಟೆವ್ರಿ ಮಾಡ್ಕೊಂಡವ ನಾವು. ಬೇಡ ಕಣಪ್ಪ, ಬೇಡ ಬೇಡ, ಸವಾಸವೇ ಬೇಡ.
ಓ ಸರಿ ಬಿಡು ನೀನ. ಅಯ್ಯ, ಒಳ್ಳೆ ನೆಮ್ಮದಿ ಕೊಡಕ್ಕಿಲ್ಲ ತಗೆ. ಏನು ಹಿಂಗೆ ಆಡಿರೋ ಕಾಣೆ. ಏನ್ಲ ಏನು ಯಾವ ಫಂಕ್ಷನ್ ಬೇಡ, ಏನು ಬೇಡ, ಹೋಗು. ತಲೆ ಕೆಟ್ಟೋಗಿದ್ದಲ್ಲ ನಿನ್ಗೆ, ಅದಕ್ಕೆ ಅಂಗಡಿಯ ನೀನು? ಅದು ನೋಡಲ್ಲ ಅಮ್ಮವೇ ಹಂಗಂತದೆ ಅಂತ. ಅದಕ್ಕನಪ್ಪ ಎಲ್ಲನೂ ಅವ್ರ ಕೈಲೇ ಮಾಡ್ಸೋದಪ್ಪ. ಏನು ನಾವು ಒಂದು ಐದು ಮರಿ ತಗೊಳ್ರಿ ಏನಾದ್ರು ಹಿಂಗೆ ಅದಾಡ್ಕೊಂಡು ಬೂದಿ ಇಟ್ಕೊಂಡು ಥೂ, ಏನು ಮನ್ಸು ಕೊಡ್ಬ ಕಣೆ. ಏನೋ 16 ಮಕ್ಳಿದಾವ ನಿಮಗೆ. ಓಹೋ, ಏನ ಏನು ಅನ್ಬಾರ್ದು ಮಾತು ಅನ್ಬಿಟ್ಲು ಅವ್ವ. ಅವ್ವ ಅದಳು ಒಂದು ಮಾತನ್ಬಿಟ್ರೆ ಏನಾಗ್ಬಿಟ್ಟದು ಅನ್ಬೇಕು ಬಿಡು. ಯಾವ ಫಂಕ್ಷನ್ ಬೇಡ, ಏನು ಬೇಡ, ಕ್ಯಾನ್ಸಲ್ ಮಾಡ್ತೀನಿ ಹೋಗು. ಕರ್ಕೊಬತ್ತೀನಿ ನಾನು ಇರ್ತೀವಿ ಹೋಗ್ಬಿಟ್ಟು.
ಕರ್ಕ ಬರಗು, ಇಲ್ಲಿ ಯಾರು ಬೇಡ ಅಂದರು ಕರ್ಕ ಬರಲ್ಲ. ಇಲ್ಲಿ ಯಾರಿಗೆಲ್ಲ ಎದುರಿಸ್ತಾ ಇದೀನಿ ನೀನು? ಏನು ನಾನು ಹೋಗಿದ್ದಲ್ಲ ಕಣಪ್ಪ ನೋಡಕ್ಕೆ, ನೋಡಿ ಮದುವೆ ಮಾಡ್ಕೊಂಡು ಕರ್ಕ ಬರಕ್ಕೆ. ನೀವು ಹೋಗಿತ್ತಾಗ ಎಷ್ಟು ಬೆಂಕಿ ಕಂದರು ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ. ಏನು ನಾವು ಇಷ್ಟಪಟ್ಟು ಮಾಡ್ಕೊಂಡಿದ್ದಿಲ್ಲ, ಕರ್ಕೊಂಡು ಓಡೋಗಿರೋ ನನ್ನ ಮಗ ನೀನು. ನಾವೇನು ಹೇಳ್ದಂಗೆ ಕೇಳ್ದಂಗೆ ಕೇಳ್ಕೊಂಡು ಮದುವೆ ಆಗಿದ್ದಿಲ್ಲ ನೀನು ಅವಳನ್ನ. ಅವಳನ್ನ ಸಾಸೆ ಅಂತ ನಾನು ನೋಡ್ಬೇಕಲ್ಲ ನಾನು.
ಓಡ್ಬೇಡ ಬಿಡು, ಕರ್ಕೊಬತ್ತೀನಿ ನಾನು ಬಿಡು. ಬೇಡಕತ್ತೆ ಯಾವುದು ಬೇಡ ನಿಮಗೆ, ಏನಾರು ಮಾಡ್ಕೊಳ್ಳಿ ನೀವು. ನಾನು ಇನ್ನು ಇಲ್ಲಿಗೂ ಕರ್ಕೊಬೇಕಲ್ಲ ನಾನು. ಹೋಗಿ ನಾನು ಬೋಗೆ ಕಕ್ಸ್ಕೊಂಡು ನಾನು ಇರ್ತೀನಿ ಮೈಸೂರಲ್ಲಿ.
ಓಹೋ, ಅಷ್ಟು ಮಟ್ಟಿಗೆ ಮಿಕ್ ಮೇರೋಗಿದ್ಯಾ? ಬೇಡ ಬಿಡು, ಹೋಗು. ಓಲಲ್ಲ ಓಲ ಓಲ, ಏನು ನಿನ್ನಿಂದನೇ ಇಲ್ಲಿ ಬೆಳ್ಕರಿತಿದ್ದಿಲ್ಲ ಕತೆ, ನಿನ್ನಿಂದನೇ ಇಲ್ಲೇನು ಬೆಳ್ಕರಿತಿದ್ದಿಲ್ಲ ಕತೆ, ಹೋಗು. ಅವಳು ಯಾವಳ ಅಜ್ಜಿ ನನ್ನಿಂದನೇ ಬೆಳ್ಕರಿತದೆ ಅನ್ಕೊಂಡು ಕೋಳಿನುವೆ ತಕೊಂಡು ಬೆಟ್ಟದ ಮೇಲೆ ಕೊಯ್ತಿದ್ಲಂತೆ. ಹಂಗಾಯ್ತು ಕತೆ. ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಮಾತಾಡ್ತೀಯಲ್ಲ ನೀನು, ನಾಚ್ಕಾಯ್ಕುಲ್ಲ.
ಹ್ಞೂ, ನನಗೆ ನಾಚ್ಕೋಬೇಕು, ನಿಮ್ಗೆ ನಾಚ್ಕೋಬೇಕು. ಮಗನ ಮದುವೆ ಮಾಡೋಕ್ಕೆ ಹೋಗೈತೆ ಅಲ್ದವ್ರು ಸಿಕ್ಕಿಲ್ಲ. ಯಾವ ಥರ ಮಾತಾಡ್ತೀರಿ ನೋಡು. ಅಲ್ಲ, ಯಾವ ಥರ ಬರೀ ಐದು ಮರಿಗೆ ಸಹಿಸ್ತಾ ಇಲ್ವಲ್ಲ. ಬೇಡ ಹೋಗಮ್ಮ, ಬೇಡ ಹೋಗು. ಏನು ಫಂಕ್ಷನ್ ಬೇಡ, ಏನು ಬೇಡ. ಯಾವಾಗಲೂ ಮದುವೆ ಆಗಿ ಈಗೇನು, ಈಗ ಯಾವ ಫಂಕ್ಷನ್ ಕಟ್ಕೊಂಡೇನು? ಕುತ್ಕಲ್ಲ ಸುಮ್ಮನೆ ಸುಮ್ಮನೆ, ಜಾಸ್ತಿ ಮಾತಾಡ ನೀನು. ಈಗೇನು ಆಗ್ಬಾರ್ದು, ಏನು ಅನ್ಬಾರ್ದು ಅಂದ್ಲು ಅಂತ ಹಿಂಗೆ ಆಡ್ತಿದ್ದಿಲ್ಲ ನೀನು. ಓಹ್, ಇದೊಳೆ ಸರಿ ಕಲ ನಿಂದು. ಬೇಡ ಕಣಪ್ಪ, ಬೇಡ. ನನ್ನಿಂದ ಯಾರಿಗೂ ತೊಂದರೆ ಆಗದ್ ಬೇಡ ಬಿಡು, ನಾನು ಹೋಯ್ತೀನಿ. ಮಕ್ಕಗಳು ನೋಡಿ, ಮಕ್ಕಗಳ, ನಿಮ್ಮ ಮಕ್ಕಗಳ ಥೂ. ಬಲ ಮನೆಗೆ ಎಲ್ಗೋದೆ? ಬೇಡ ಬೇಡ, ನಾನು ಹೋಯ್ತೀನಿ. ಜಾಸ್ತಿ ಮಾತಾಡ ನೀನು. ನೋಡಲಿ, ನೋಡು ನೋಡು ಹೆಂಗ್ ಹೋದನು ಅಂತ. ಲೋ ಮಗ ಬಲ.
ಓಲಿ ಬಿಡು, ಓಲಿ ಬಿಡು ಮರಿ, ಓಲಂತೆ. ಅವನಿಂದ ಅಮ್ಮ ಏನ್ ಬೇಡ ನೀನು.
ಕುತ್ಕೊಳ್ಳಲೇ, ಜನಗಳ ಮುಗಿಯಕ್ಕಿಲ್ಲ ನಮಗೆ. ಇದೇನು ಗಾಡಿ ನೀನು? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಅವ್ರದ್ದು ಅಳ್ಸ್ಕೊಳೋದು ಅವ್ರದ್ದು, ಅವ್ರದ್ದು ಅಳ್ಸ್ಕೊಳೋದು ಹೇಳು, ನಮ್ಮದೇ ಅಳ್ಸ್ಕೊಳ್ಳೋದು. ಓ, ಇರೋನೊಬ್ಬ ಮಗನಿಗೆ ಮಾಡೋಕ್ಕೆ ಯೋಗ್ಯತೆ ಇಲ್ದಾನೆ ಓಡ್ಸೋರೆ ಅನ್ಕ ಅದೊಂದು ದೂರ ತರಬೇಕಲ್ಲ. ಏನು ಬುದ್ಧಿ ಕಲ್ತಿದ್ದೆ ಕಣೆ, ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ. ಹೆಂಗೋ ಸದ್ಯಕ್ಕೆ ಮನೆಗೆ ಬಂದ್ಬಿಡ್ಲಿ ಸುಮ್ಕಿರು, ಆಮೇಲೆ ಏನಾರು ಮಾಡೋಕ್ಕಾಯ್ತದೆ. ಅವಳನ್ನ ಕಳ್ಸೋದು ಬೇಡ ಎಲ್ಲೂ. ಕೆಲಸ ಕಳ್ಸ್ಬಿಟ್ಟು ನಮ್ಮ ಸಂಬಳ ಸಂಬಳ ಇಸ್ಕೊಂಡು ಹೆಂಗೋ ದುಡ್ಡು ದುಡ್ಡು ಮಾಡ್ಕೊಳ್ಳೋದಂತ ನಾನಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿವಲ್ಲ ನೀನು. ಅದೇನು ಬುದ್ಧಿ ಕಲ್ತಿದ್ದೆ ಕಣವ, ಒಂಚೂರು ಗೊತ್ತಾಗಕ್ಕಿಲ್ಲ ನಿನಗೆ.
ಏ, ಹೋದ್ರು ಆಯ್ತಾನ ಹೋಗು. ಅವನಿಂದೇನು ಇಲ್ಲಿ ಉಳ್ದೋಗಿಲ್ಲ ನಿನ್ನ ಮಗನಿಂದ ದಮ್ಮಯ್ಯ ಅಂತ ಕೂತ್ಕೊಳಕ್ಕೆ. ಅಲ್ಲ, ದಮ್ಮಯ್ಯ ಅಂತ ಕೂತ್ಕೊಳಕ್ಕೆ ಏನು ಮಾಡಕ್ಕೆ ಕೆಲ್ಸ ಇಲ್ದಾನೆ ಅನ್ನ ಓದಿಸಿ ಪಾಟಿ ಎಲ್ಲನೂ ಮುಂದೆ ಬಂದಿರೋದಕ್ಕೆ ನೋಡು ಯಾವ ಥರ ನಿಮ್ಮ ಮಗ ಪ್ರತಿಫಲ ಕೊಡ್ತಾ ಇದ್ದಾನೆ ನಮಗೆ ಅಂತ. ಅಲ್ಲ, ಅವಳನ್ನ ಗುಡ್ಸಲ ಮಾಡಿಬೇಕಂತೆ ಅವಳನ್ನ ಗುಡ್ಸಟಿಯ ಲೋಪರ್ ಮುಂಡೆಯ. ಈ ನನ್ನ ಮಗ ಅಂತನಾಗಿದ್ರೆ ಕರ್ಕ ಹೊಡೈತಿದ್ನ. ಇವಂಗ ಅಪ್ಪ ಮುಖ್ಯ ಅಲ್ಲ, ಅವಳೇ ಮುಖ್ಯ. ನಾನು ಹೇಳ್ತಿ ಅಂತ, ನಾನು ಹೇಳ್ತಿ ಅಂತ. ನಾವು ಓದಿಸಿ ನಾವು ಕೆಲಸ ಕೊಡ್ಸಿರೋದ್ಕಲ್ಲ ಇವನು ಮಜಾ ಮಾಡಕೈತಿರೋದು ಈಗ. ನಾವು ಎಷ್ಟು ಕಷ್ಟಪಟ್ಟಿವಿ, ಎಷ್ಟು ಇದು ಮಾಡಿವಿ ನನ್ನ ನೆನ್ಸ್ಕೋಬೇಕು ನನ್ನ ಮಗ. ನೆನ್ಸ್ಕೊತಾನೆ ನನ್ನ ಮಗ. ಏ, ಹೋದ್ರು ಹೋಯ್ತಾನೆ ಹೋಗು. ನನ್ನ ಮಕ್ಕಳು ಅವನು ನೇರವಾಗಿರೋ ಅವನು 2 ದಿವಸ ಗಿಡ್ಕೊಂಡು ನಿಂತ್ಕೊಂಡಿರೋ ನನ್ನ ಮಗ. ಓ, ಸೊಸೆ ಬಾಲ್ಸಿ ಅಂತಾನೆ. ಯಾಕೆ ಬಾಲ್ಸ? ನಾನು ತರಕ್ ಹೋಗಿದ್ ನಾನು ತರಕ್ ಹೋಗಿದ್ನ ಹೇಳು. ಅವಳು ಬರೋದೇ ಬೇಡ ನಮ್ಮ ಮನೆಗೆ, ತರದೇ ಬೇಡ ಕಣ್ರಿ, ಕರ್ಕ ಬರ್ಬೇಡಿ ಕಣ್ರಿ ನೀವು.
ಅಲ್ಲಕಲೆ, ಭಾನುವಾರ ಫಂಕ್ಷನ್ ಮಾಡಿಕೊಂಡು ಹಿಂಗೆ ಆಡ್ತಿದ್ಯಲ್ಲ ನೀನು.
ಯಾವ ಫಂಕ್ಷನ್ ಬೇಡ ಏನು ಬೇಡ ಅಂತ ಹೋದ್ನಲ್ಲ ಹೋಲಿ ಬಿಡಿ. ಅವನು ಯಾವ ಫಂಕ್ಷನ್ ಬೇಡ ಅಂತಂದಂತಾನೆ, ಇನ್ನು ಯಾಕೆ ತಲೆಗೆಡ್ಸ್ಕೋಬೇಕು? ಅವ್ನು ಇರೋರು ಅಲ್ಲ ಅವರು. ಹೇಳೋಳು ಎಲ್ಲೋ ಜಗಳಾಡ್ಕ ಬಾ ಅಂದ್ಬಿಟ್ಟು ಅಕ್ಕೆ ಜಗಳಾಡ್ತಾನೆ. ಅವಳೆ ಅಂತ ಮನೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಬಿಡು. ಅವನು ಅವಳು ಲಯಕಾಗಿರೋ ಹೆಂಗ್ಸಲಕತ್ತೆ ಅವಳು. ಅವಳು ಅಕ್ತನ ಮಾಡ್ಕೊಂಡಿರೋಕೆ ಹೆಂಗ್ಸಲ ಅವಳು. ಅವಳು ಸುತ್ತಬೇಕು ಪಾಠ ಊಟ. ಅವಳು ಸುತ್ತಿ ಸುತ್ತಿ 2 ವರ್ಷದಿಂದನೂ ಅಲ್ಲಿ ಇಲ್ಲಿ ಅನ್ಕೊಂಡು ಸುತ್ಕೊಂಡಿರ್ಲಿ ಬಿಡು. ಇಲ್ಲಿ ಸುತ್ಕೊಂಡು ನಿಂತ್ಕೊಳ್ಳತ್ತೆ ಸುಮ್ಮನೆ ಯಾಕೆ? ಅಲ್ಲ, ಏನು ಅನ್ಬಾರ್ದು ಮಾತಂದೆ ಅಂದ್ಬಿಟ್ಟು ನಾನು ಏನಂದೆ ಗೊತ್ತಾ ಮರೆ? ಏನು ಅನ್ನಿಲ್ಲ ನಾನು. ಬೇಡ ಲೋ ಮಗ, ಅವರೇ ಮಾಡ್ತೀವಿ ಅಂತವ್ರಲ್ಲ ಮಾಡ್ಲಿ ಸುಮ್ಕಿರ್ಲ ಅಂದ್ರೆ, ಓ ಹಂಗೆ ಹಿಂಗೆ ಅನ್ಕೊಂಡು ಏನು ಕೈಲಿ ಬೈಲಿ ಅಂತ ಮಾತಾಡ್ತಾನೆ ಇವನು. ಇವನ್ ಕೈಲಿ ಮಾತಾಡ್ಸ್ಕೊಳಕ್ ತೀಟ್ ಬಂದಿದ್ದದ. ನನ್ನ ದುಡ್ಡು ಕಣಮ್ಮ, ನಿಮ್ಮ ದುಡ್ಡ ನಾನು ಕೊಡ್ತಿರೋದು ಅಂತಾನಲ್ಲ. ಅವ್ನ ದುಡ್ಡು ಬರೋಕೆ ಕಷ್ಟಪಟ್ಟು ಓದಿಸಿ ಕೆಲಸ ಕೊಡ್ಸಿರೋರು ಯಾರು? ಅವನೇ ಓದ್ಕೊಂಡು ಅವನೇ ಕೆಲಸ ತಗೊಬಿಟ್ಟಿದ್ದಾನ.
ಅಯ್ಯೋ, ನೀನು ಒಂಥರ ಬಾಯಿ ಇರ್ತಿಲ್ಲಕ ಸುಮ್ಕಿರು. ಏನು ಸುಮ್ ಬಾಯಿ ಮಾಡೋದ್ರಿಂದ ಏನ್ಲೇ ಉಪಯೋಗ? ಹಾಂ, ಏಯ್, ಸುಮ್ಮನೆ ತಗೆ. ಈಗ ಜನಗಳೆಲ್ಲ ನೋಡ್ಕೊಂಡು ನೆಗಿಲ್ಲ, ಒಬ್ಬ ಮಗನ ಮದುವೆ ಕಾರ್ನಾರ ಮಾಡ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಕಿತ್ತಾಡ್ಕೊಂಡು ನಿಂತವ್ರೆ ಅಂದ್ಬಿಟ್ಟು ಇವನು ಬೇರೆ ಬರ್ನ ಹೊಟ್ಟೆ ಹೋದವನು.
ಹೋದ್ರೆ ಓಲಿ, ಸರಿಯಾ? ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಯಾರನ್ನ ಕಟ್ಕೊಂಡು ಏನು ನಮಗೆ? ಹೋದ್ರು ಹೋಯ್ತಾನೆ, ಇದ್ರ ಇರ್ತಾನೆ, ಹೋಗು. ಅಯ್ಯ, ಅದೇನೋ ಒಂದಾಗಾಯ್ತು. ಕರ್ಕೊಬಂದು ಇಸ್ಕೊತೀನಿ ನಮ್ಮ ಅಕ್ಕನ ಮಗನ, ನಮ್ಮ ಅಕ್ಕನ ಸೊಸೆಯ ಅವ್ನ ಆಟದ ಮೇಲೆ ಕರ್ಕೊಬಂದು ಮನೆ ಒಳಗೆ ಇಸ್ಕೊತೀನಿ. ಸುಮ್ಕಿರಿಗ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಇವನು ಅನ್ಕೊಬಿಟ್ಟವನೆ, ನನ್ನೇ ತಮ್ಮಯ್ಯ ಅನ್ಕೊಬತ್ತಾರೆ ಕಾಲ್ ಕಟ್ಕೊಂಡು ಅಂತ. ಹೋಗು, ಬರಿತೀನಿ ನನ್ನ ಅಕ್ಕನ ಮಗನ, ಬರಿ ನೀನು, ಬರೀ ಅವನೇ ಉಂಡ್ಲಿ.
ಸಿಕ್ಕಿಲ್ಲ ಬಾಲೆ ಹೋಗಿ ಕರೆಯದ ವೈದ್ಯನ ಒಂಟೆ ಹೋದ್ನಲ್ಲೇ.
ಹೋದ್ರು ಓಲಿ, ಹೋಗು. ನಾನಂತೂ ಹೋಯ್ಕಲ್ಲ ಇನ್ನು. ಅವ್ನು ಕರೆದ್ರು ಹೋಯ್ಕ, ನಾನು ಸಾವಸ ಬೇಡ ನನಗೆ. ನಾನು ನೋಡಿ ನೋಡಿ ಅವ್ನ ಆಟಗಳ ಸಾಕಾಗದ. ನಮಗೂ ನಾಚಿಕೆ ಆಯ್ತದ ಕಣಪ್ಪ, ನಾಚಿಕೆ ನಮಗೆ, ನಾಚಿಕೆ ಆಯ್ತದ ನಮಗೆ. ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ. ನಿನ್ ಬುದ್ಧಿ ಬೇಡ ಒಂಚೂರರಿಯ? ಬುದ್ಧಿ ಬೇಡ ಹೇಳು. ಮಾನ್ಗೆಟ್ ಬಾಯಲ್ಲಿ ಮುನಾಕ ಉದ್ದಾರಾಗ ಬುದ್ಧಿ ಕಲ್ತಿಲ್ಲ ಅವ್ನು. ಹಾಳು ಬಿದ್ದೋಯ್ತಾರ ಕತೆ, ಹೋಗು. ಯಾಕೆ ಕೊಟ್ಟೋಯ್ತಾರ ಕತೆ. ಆ ನನ್ನ ಮಗ ಈಗ ಈ ಕಲ್ತಿರೋ ಬುದ್ಧಿ ಇದು ಎಡಂತರ ಬುದ್ಧಿ ಬಂದದ ಅವನಿಗೆ ಕತೆ. ಇವನ ನಾನು ಸಾಕಿದ್ದು ಅನಿಸ್ತದ ನನಗೆ. ಈ ನನ್ನ ಮಗನ ಸಾಕಿದ್ದು, ಈ ಅನೇಕಾರ ನನ್ನ ಮಗನ ಸಾಕಿದ್ದು ನಾನು ಅಂತ. ದರ್ದ್ರ ನನ್ನ ಮಗನ ನೆಕ್ತಿ ಬಾಯಲ್ಲಿ ಮುನಾಕ.
ಲೇ, ಸುಮ್ಮನೆ ಇರ್ಲೆ ತಗೆ. ನೀನು ಎಲ್ಲಕ್ಕಿಂತ ಹೆಚ್ಚು ಕತೆ ನೀನು. ಒಳ್ಳೆ ಹೆಂಗರ್ತಾಳೆ ನೋಡಲಿ. ಈಗ ಹೋದ್ನಲ್ಲ ಅವ್ನು ಮುನ್ಸ್ಕಟ್ಕೊಂಡು ಇನ್ನು ಬಂದಂಗಾಯ್ತ ಅವನು.
ಬರ್ದಾರ ಇರ್ಲಿ ಅಂತಾನೆ ಹೇಳ್ತಾ ಇರೋದು. ಬರ್ಲಿ ಬರ್ಲಿ ಅಂತ. ಯಾರು ಇಲ್ಲಿ ಗೊಗೆರ್ತಿದಾರನ್ನ ಕಲ್ಕಟ್ಟಕ್ಕೆ ಹೋಗಿದ್ದಾರೆ ಬಾಬಾ ಅಂತ. ಅವ್ನ ತಂದೆ ತಾಯಿನ ಪ್ರೀತಿ ಇದ್ದಿದ್ರೆ ಬರೋಣ ನಾನು. ಅವ್ನಿಗೆ ಇಷ್ಟ ಇಲ್ಲ ನಮ್ಮ ಕಂಡ್ರೆ. ಅವ್ನಿಗೆ ಎರ್ತೀರಿ ಹೆಚ್ಚಾಗವಳೆ. ನಾವು ಲೆಕ್ಕಕ್ಕಿಲ್ದಂಗಾಗಿವಿ. ಹೋಗು ಸುಮ್ಮನೆ. ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ಅವ್ನು ಬಂದ್ರಷ್ಟು ಹೋದ್ರಷ್ಟು, ಹಾಳು ಬಿದ್ದೋದ್ರಷ್ಟು. ಸುಮ್ಮನೆ ಮಾತಾಡ್ಬಿಡ ನನಗೆ. ಬಾಯಿ ಸೊರ್ಸೊರೆ ಬಂದ್ಬಿಡ್ತದ. ಆಮೇಲೆ ಸೊರೆಗೆ ಬಾಯಿ ಬಂದಾಗ ಉಗ್ಗಿದ್ಬಿಟ್ಟ ನಾನು.
ಓ, ಸರಿ ಬಿಡು, ನೀನುವೆ ಒಳ್ಳೆ ಚೆನ್ನಾಗಿದ್ ಮಾಡ್ತೀಯ ನೀನು. ಅದೇನೋ ಒಂದಂಗೆ ಆಯ್ತು ನಿಂದು ಒಳ್ಳೆ ತಗೆ. ಅಯ್ಯೋ ಹೋಗವ. ಇದು ಆತಾಗ ಅವ್ನಿಗೆ ಹೇಳಕ್ಕಾಕಿಲ್ಲ, ಇತ್ತಾಗ ನಿಮ್ಗೆ ಹೇಳಕ್ಕಾಕಿಲ್ಲ. ಏನಾರು ಮಾಡ್ಕೋಗಿ, ನಮ್ಗೇನು? ಮೊದಲೊಳೆ ನಮ್ಮನ್ನೊಳೆ ಸಿಗಿಸ್ಕೊಂಡು ನಮ್ಮನ್ನ ಸಾಯಿಸ್ತಿದ್ದೀರಿ. ಸುಮ್ಮನೆ ಇರಲೇ ಹೊಸಿ, ಅವ್ಳ ಮನೆಗೆ ಬರೋಗಂಟ ಸುಮ್ಮನೆ ಇರಲೇ. ಒಳ್ಳೆ ದುಡ್ಡು ಕಾಸು ಮಾಡ್ಕೋಬೋದು, ಇಬ್ಬರು ಸಂಬಳನು ಹೆಂಗೋ ಇಸ್ಕೊಂಡು ಯಾವ್ದಾರು ಒಂದು ಸೈಟೋ ಪೈಟೋ ತಗಸ್ಕೊಳ್ಳೋದ ಅಂತ ಏನೋ ನಾನು ಏನೋ ಹೇಳ್ತೀನಿ, ಇವಳೇ ಏನೋ ನಾನು ಮಾತಾಡ್ತಾಳೆ ತಗೆ.
ಕಾಣೆ ಕಣಪ್ಪ, ಕಾಣೆ. ಅವ್ರ ಸವಸು ಬೇಡ, ಹೋಗು. ಹಾಳು ಬಿದ್ದೋಲಂತ ನಮ್ಗೇನು.
ಬರೇ ಬರೇ ಹೋಗಿ ಕರ್ಕೊಂಡಾರು ಬರೋದಾ?
ಹೋಗಪ್ಪ, ಹೋಗು ಹೋಗು. ನಾನು ಎಲ್ಗೂ ಬರಕಿಲ್ಲ. ಅವ್ನು ಕರೆ ಕೂಲಕತ್ ನಾನು ಹೋಲಂತೆ. ಹೋಗ್ಲಿ ಬಿಡಿ, ನೀವೇನು ತಲೆಗೆಡ್ಸ್ಕೊಬೇಡಿ ಅಂತ ಮುಡಿಯೋಕೆ ಮಾಡೋದಷ್ಟು ಕರ್ಮನೆಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.